ಹುಟ್ಟು ಗುಣ, ಕಲಿತ ಗುಣ, ದೈವಿ ಗುಣಗಳು ಅಂತ ಬರ್ತಾರೆ. ಹುಟ್ಟು ಗುಣಗಳಲ್ಲಿ ಬಾಳುವವ ಅವನಿಗೆ ಪಶು ಅಂತ ತಿಳ್ಕೊಂಡಿರ್ತಾನೆ. ಆ ಕಲಿತ ಗುಣಗಳಲ್ಲಿ ಬಾಳುವವನಿಗೆ ಮಾನವ ಅಂತ ತಿಳ್ಕೊಂಡು, ಅದೇ ದೈವಿ ಗುಣಗಳಲ್ಲಿ ಬಾಳುವವರಿಗೆ ಮಹಾತ್ಮ, ಯೋಗಿ, ಸಂತ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಒಂದು ಕಡೆ ಹೇಳ್ತಾರೆ ಅಲ್ಲ ಅಲ್ಲಮ ಪ್ರಭುದೇವರು, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂದ ಗುರಿಯಾಗಿ ಬೆಂದು ಹೋದವರ ಕಂಡೆ, ಪಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರನು ಆರನೂ ಕಾಣೆ ಕಾಣ ಗುಹೇಶ್ವರ. ಎಂತ ಅದ್ಭುತ ಸಂದೇಶವನ್ನ ಹೇಳ್ತಾ ಇದ್ದಾರೆ ನಾಲ್ಕು ಲೈನ್ ವಚನದಲ್ಲಿ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ದೇಶವೇ ಗುರಿಯಾಗಿಟ್ಟುಕೊಂಡು ಮಣ್ಣಲ್ಲಿ ಮಣ್ಣಾಗಿ ಹೋದವರನ್ನ ನಾವು ಕೋಟಿ ಕೋಟಿ ಜನನನ್ನ ನೋಡ್ತಾ ಇದ್ದೀವಿ. ಅನೇಕ ಜನ ರಾಜ ಮಹಾರಾಜರೆಲ್ಲ ದೇಶ ಗುರಿಯಾಗಿಟ್ಟುಕೊಂಡು ಹೋದ ಹೋದ್ರು. ಹಿಟ್ಲರ್, ಅಲೆಕ್ಸಾಂಡರ್, ಆಮೇಲೆ ನೆಪೋಲಿಯನ್ ಇವರೆಲ್ಲರೂ ದೇಶವೇ ಗುರಿಯಾಗಿಟ್ಟುಕೊಂಡು ಮಣ್ಣಲ್ಲಿ ಮಣ್ಣಾಗಿ ಹೋದ್ರು ಅಂತ. ಒಂದು ಸಲ ಏನಾಯ್ತು ಅಂದ್ರೆ, ಅರಿಸ್ಟಾಟಲ್ ಗುರು ಅವರ ಹತ್ರ ಅವರ ಶಿಷ್ಯ ಬಂದ ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಬಂದು ಹೇಳ್ತಾ ಇದ್ದಾರೆ, ಗುರುಗಳೇ ನಾನು ಭಾರತದ ಮೇಲೆ ಯುದ್ಧಕ್ಕೆ ಹೊರಡ್ತಾ ಇದ್ದೀನಿ, ನಂಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿದಾಗ ಅವಾಗ ಗುರು ಬಹಳ ಒಳ್ಳೆ ಮಾತನ್ನ ಹೇಳ್ತಾ ಇದ್ದ. ನೋಡಪ್ಪ, ಗುರು ಅರಿಸ್ಟಾಟಲ್ ಏನ್ ಹೇಳ್ತಾರೆ ಅಂದ್ರೆ, ನೀನು ಭಾರತದ ಮೇಲೆ ಯುದ್ಧಕ್ಕೆ ಹೋಗ್ಬೇಡ, ಭಾರತ ಯೋಗದ ಭೂಮಿ, ಶಾಂತಿಯ ತವರ ಮನೆ, ನೀನೋಗಲ್ಲಿ ಶಾಂತಿಯನ್ನ ಕದಲಿಸ್ಬೇಡ, ಅವ್ರ ಪಾಡಿಗೆ ಅವ್ರಿಗೆ ಬಿಡ್ಲಿ, ನೀನು ಹೋಗ್ಬೇಡ ಅಂದಾಗ ಇವನಿಗೆ ರಾಜ್ಯ ಮದ ಇರುವುದರಿಂದ ಏನ್ ಗುರುಗಳು ಹಾಗೆ ಹೇಳ್ತಾರೆ ಅಂತ ತಿಳ್ಕೊಂಡು ಹೇಳಿ ಸೈನ್ಯವನ್ನ ತೆಗೆದುಕೊಂಡು ಭಾರತದ ಮೇಲೆ ಯುದ್ಧಕ್ಕೆ ಬಂದ. ಅಂತ ಹಲವಾರು ಸಲ ಬಂದಿದ್ದ, ಅದೇ ರೀತಿ ಬಂದ. ಬಂದಾಗ ದೊಡ್ಡ ಸೈನ್ಯ ದೊಡ್ಡ ಸೈನ್ಯವನ್ನು ತೆಗೆದುಕೊಂಡು ಬಂದ. ಭಾರತ ರೆಡಿ ಇರ್ಲಿಲ್ಲ. ಅವಾಗ ಯುದ್ಧ ಘೋಷಣೆ ಮಾಡಿದ ತಕ್ಷಣ ಯುದ್ಧ ಮಾಡ್ಲೇಬೇಕು. ಯುದ್ಧ ಮಾಡುವಾಗ ಏನಾಗ್ಬಿಡ್ತು, ಅವನು ಗೆದ್ದ, ಭಾರತ ಸೋಲ್ತು. ಭಾರತ ಸೋತ ಮೇಲೆ ತನ್ನ ದೇಶಕ್ಕೆ ಹೋಗ್ಬೇಕಲ್ಲ. ಆಗಿನ ಕಾಲದಲ್ಲಿ ರಥದಲ್ಲಿ ಹೊರಡ್ತಾ ಇದ್ರು ರಾಜ ಮಹಾರಾಜರೆಲ್ಲ. ಅವಾಗ ಒಂದೇ ಸಲಕ್ಕೆ ಗ್ರೀಕ್ ದೇಶಕ್ಕೆ ಹೋಗಕ್ ಆಗುದಿಲ್ಲ ಒಂದೇ ದಿನಕ್ಕೆ. ಅಲ್ಲಿ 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 ದಾರಿಯಲ್ಲಿ ತಂದ್ಕೊಂಡು ಹೊರಟಿದ್ರು. ಭಾರತ ಸಂಪತ್ಭರಿತವಾದ ನಾಡು. ಈ ಸಂಪತ್ತು ಭರಿತವಾದ ನಾಡಿಗೆ ಬಂದು ಎಲ್ಲ ತಗೊಂಡು ಹೋಗ್ಲಿಕ್ಕೆ, ಕೊಳ್ಳೆ ಹೊಡ್ಕೊಂಡು ಹೋಗ್ಲಿಕ್ಕೆ ಬರ್ತಾ ಇದ್ರು. ಆದ್ರೆ ಅವನು ಹೊರಟ. ಹೊರಡುವಾಗ ದಾರಿಯಲ್ಲಿ ಅಲ್ಲಿ ಅಲ್ಲಿ ಅರಣ್ಯದಲ್ಲಿ ತಂಗಿದಾಗ ಒಂದು ಸೊಳ್ಳೆ ಕಡೀತು. ಇದರಲ್ಲಿ ಸಾಕಷ್ಟು ವೆರೈಟಿ ಸೊಳ್ಳೆಗಳು ಬರ್ತಾ ಇದ್ದಾವೆ, ವಿಷಪೂರಿತ ಸೊಳ್ಳೆ ಅಂತ. ಅವನ ಕಡದ ತಕ್ಷಣ ಅವನು ಕಾಯಿಲೆ ಬಿದ್ದ. ಕಾಯಿಲೆ ಯಾವಾಗ ಬಿದ್ನೋ ಮುಂದೆ ಎಲ್ಲಾ ರಾಜವೈದ್ಯರೆಲ್ಲ ಬಂದ್ಬಿಟ್ರು. ರಾಜರಿಗೇನು ಕಡಿಮೆ, ಎಲ್ಲ ರಾಜವೈದ್ಯರೆಲ್ಲ ಬಂದು ಚಿಕಿತ್ಸೆ ಮಾಡ್ತಾರೆ, ವಾಸಿ ಆಗ್ಲಿಲ್ಲ. ವಾಸಿ ಯಾವಾಗ ಆಗ್ಲಿಲ್ವೋ ಮುಂದೆ ಏನ್ ಮಾಡ್ತಾ ಇದಾರೆ, ಅವನಿಗೆ ಬಹಳ ನೋವಾಯ್ತು. ಇನ್ನು ನಾನು ಹೇಗೂ ಇದರಲ್ಲಿ ಚೇತರಿಸ್ಕೊಳ್ಳೋದಿಲ್ಲ, ನಾನು ಹೊರಡ್ತೀನಿ ಅಂತ ತಿಳ್ಕೊಂಡು ಹೇಳಿ ಅವಾಗ ಮಂತ್ರಿನ ಕರೀತಾರೆ. ಮಂತ್ರಿನ ಕರೆದು ಹೇಳ್ತಾ ಇದ್ದಾರೆ, ನೋಡು ಮಂತ್ರಿ, ನಾನಿನ್ನ ಚೇತರಿಸ್ಕೊಳ್ಳಲ್ಲ, ನಾನು ಹೇಗೂ ಸಾಯ್ತೀನಿ ಅಂತ ಗೊತ್ತಿದೆ. ನಾನು ಸತ್ತ ನಂತರ ನನ್ನ ಶವಯಾತ್ರೆಯನ್ನ ನೀನು ಹೇಗ್ ತಗೊಂಡು ಹೋಗ್ಬೇಕು ಅಂದ್ರೆ, ಇಡೀ ತಲೆಯಿಂದ ಕಾಲುವರೆಗೂ ಇಡೀ ಶರೀರವನ್ನ ಬಿಳಿ ವಸ್ತ್ರದಿಂದ ಮುಚ್ಚಿ, ಅದಕ್ಕೆ ಶವದ ಬಟ್ಟೆ ಅಂತೂ ಹೇಳ್ತಾರೆ, ಅದನ್ನ ಮುಚ್ಚಿ ಎರಡು ಕೈಗಳ ಮಾತ್ರ ಹಿಂಗ ತೆರೆದು ನನ್ನ ಶವಯಾತ್ರೆ ತಗೊಂಡು ಹೋಗ್ಬೇಕು ಅಂತ. ಮಂತ್ರಿಗೆ ಬಹಳ ದುಃಖ ಆಯ್ತು. ಪ್ರಭು, ನೀವು ಸಾಮಾನ್ಯರಲ್ಲ, ಗ್ರೀಕ್ ದೇಶದ ಚಕ್ರವರ್ತಿಗಳು ಅಂದಾಗ ಇಂಥ ಚಕ್ರವರ್ತಿಗಳಿಗೆ ಬೇರೆ ದೇಶದಲ್ಲಿ ನಾನು ಅಪಮಾನಕರವಾಗಿ ನಾನು ಹಾಗೆ ತಗೊಂಡೋಗೋದಿಲ್ಲ, ನಾನು ಹಾಗೆ ತಗೊಂಡೋಗಲ್ಲ ಅಂದ ತಕ್ಷಣ ರಾಜ ಹೇಳ್ತಾನೆ, ಇದು ರಾಜಾಜ್ಞೆ ಆಗಿದೆ, ನಾನು ಹೇಳಿದಂತೆ ನೀನ್ ತಗೊಂಡೋಗ್ಬೇಕಾಗತ್ತೆ ಅಂತ. ಯಾವಾಗ ಕೋಪ ಮಾಡ್ಕೊಂಡ್ರೋ ಆವಾಗ ಮಂತ್ರಿ ಕೇಳ್ತಾನೆ, ಪ್ರಭು ಯಾಕೆ ಹಾಗೆ ತಗೊಂಡೋಗ್ಬೇಕು ಅಂತ ನೀವು ಅದರ ಅರ್ಥ ಹೇಳ್ರಿ ಅಂತ. ಹೇಳ್ರಿ ಅಂದಾಗ ಆವಾಗ ಗ್ರೀಕ್ ದೇಶದ ಚಕ್ರವರ್ತಿ ಅಲೆಕ್ಸಾಂಡರ್ ಅನ್ನು ಮಾತನ್ನ ಹೇಳ್ತಾ ಇದ್ದಾನೆ, ನೋಡು ನಾನು ಏನ್ ಮಾಡಿದೆ ಅಂದ್ರೆ, ಯುದ್ಧ ಘೋಷಣೆ ಮಾಡೋದು, ಯುದ್ಧ ಮಾಡೋದು, ರಾಜ್ಯ ವಿಸ್ತಾರ ಮಾಡೋದು. ನಾನು ಹೀಗೆ ರಾಜ್ಯ ವಿಸ್ತಾರ ಮಾಡ್ತಾ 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 ಬಂದೆ, ಸಾಕಷ್ಟು ಸಂಪತ್ತನ್ನ ಗಳಿಸಿದೆ. ಇಷ್ಟೆಲ್ಲ ಸಂಪತ್ತು ಗಳಿಸಿದ್ರು ಕೂಡ ನಾನು ಹೋಗುವಾಗ ಏನು ತಗೊಂಡೋಗಿಲ್ಲ, ಬರೀಗೈಲಿ ಹೋದೆ ಅಂತ ಇನ್ನು ಮುಂದಿನ ಪೀಳಿಗೆಗೆ ಗೊತ್ತಾಗ್ಲಿ ಅಂತ. ನಾನು ಎರಡೂ ಕೈಗಳ ಹೊರಗಿತ್ತು ಅಂದಾಗ ಇಷ್ಟು ಸಂಪತ್ತನ್ನ ಗಳಿಸಿದಂತಹ ಅಲೆಕ್ಸಾಂಡರ್ ಬರಿಗೈಲೆ ಹೋದ ಅಂತ ಜಗತ್ತಿಗೆ ಗೊತ್ತಾಗ್ಲಿ. ಅದನ್ನ ನೋಡಿ ವಿಚಾರ ಮಾಡಿ ಅವನ ಒಂದು ಆಸ್ತಿಯ ಮುಂದೆ ನಮ್ದು ಎಂದು ಏನು, ಇನ್ನು ಸಾಸಿವೆ ಕಾಳು ದಪ್ಪ ಆದತ್ತು ರವೆ ಕಾಳಿನಷ್ಟು ಆಸ್ತಿ ಇರ್ಲಿಕ್ಕಿಲ್ಲ ಪರ್ಸೆಂಟೇಜ್ ತೆಗೆದ್ರೆ ಅಂದ್ರೆ ಅವನಷ್ಟು ಸಂಪತ್ತನ್ನ ಗಳಿಸದೆ ತಗೊಂಡೋಗಿಲ್ಲ ಅಂದ್ರೆ ನಾವು ನೀವು ತಗೊಂಡೋಗಕ್ಕಾಗತ್ತಾ? ಖಂಡಿತ ತಗೊಂಡೋಗಕ್ಕಾಗಲ್ಲ. ಅವನ ಹೆಸರಿನಿಂದ ಒಂದು ಉಕ್ತಿನೇ ಬರ್ದಿರ್ರಿ, ಸಿಕಿಂದರ್ ಆಯಾ ಖಾಲಿ ಹಾತ್, ಸಿಕಿಂದರ್ ಗಯಾ ಖಾಲಿ ಹಾತ್. ಅವನು ಬಂದ ಖಾಲಿ ಕೈಲಿಂದೆ ಬಂದಂತೆ, ಅವನು ಹೋದ ಖಾಲಿ ಕೈಲಿಂದೆ ಹೋದ, ಅವನೊಬ್ಬರೇ ಖಾಲಿ ಕೈಲಿ ಬಂದ. ನಾವು ನೀವೇನಾದ್ರೂ ಗಂಟು ತಗೊಂಡು ಬಂದಿದ್ದೀವಿ ತಾಯಿ ಗರ್ಭದಿಂದ ಬರುವಾಗ, ಆಗ ನಾವು ಗಂಟು ತಗೊಂಡು ಬಂದಿಲ್ಲ. ನಾವು ಹೋಗುವಾಗ ನಮ್ಗೆ ಏನಾರ ಗಂಟು ಕೊಟ್ಟು ಕಳಿಸ್ತಾರೇನು? ಕಳಿಸೋದಿಲ್ಲ. ಬರುವಾಗ ತಂದಿಲ್ಲ, ಹೋಗುವಾಗ ತಗೊಂಡೋಗೋದಿಲ್ಲ. ನಾವೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಾಗ.
ಯಾರು ತಗೊಂಡು ಹೋಗಕ್ ಬರೋದಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಾಗತ್ತೆ. ಅದಕ್ಕಾಗಿ ನನ್ನಿಂದ ಮುಂದಿನ ಪೀಳಿಗೆಗಾದ್ರೂ ಗೊತ್ತಾಗ್ಲಿ ಅಂತ ತಿಳ್ಕೊಂಡು ಹೇಳಿ ನಾನು ಬರಿಗೈದಿಂದ ಹೋದ ಅಂತ ಗೊತ್ತಾಗ್ಲಿ ಅಂತ ಅವನ ಸೂಚನೆಯನ್ನು ಕೊಡ್ತಾ ಇದ್ದಾನೆ. ಅದಕ್ಕಾಗಿ ಹೇಳ್ತಾ ಇದ್ದಾರೆ ಅಲ್ಲಮ ಪ್ರಭುದೇವ್, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ದೇಶವೇ ಗುರಿಯಾಗಿಟ್ಟುಕೊಂಡು ಮಣ್ಣಲ್ಲಿ ಮಣ್ಣಾಗಿ ಹೋದವರನ್ನು ಸಾಕಷ್ಟು ಜನ ನೋಡ್ತಾ ಇದ್ದೀವಿ. ಸಂಬಂಧ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಅಜ್ಞಾನವೇ ಗುರಿಯಾಗಿಟ್ಟುಕೊಂಡು ಹೋದವರನ್ನ ಮಣ್ಣಲ್ಲಿ ಮಣ್ಣಾದವರು ನೋಡ್ತಾ ಇದ್ದೀವಿ. ಆ ಜ್ಞಾನದ ಕಡೆ ಗಮನವಿಲ್ಲ, ದೇವರು ಪೂಜೆ ಪಾಠ ಇದ್ರ ಕಡೆ ಗಮನವಿಲ್ಲ, ಬರೀ ಅಜ್ಞಾನ ಕತ್ತಲಲ್ಲಿಯೇ ತಮ್ಮ ಜೀವನವನ್ನ ನಡೆಸ್ಕೊಂಡು ಹೋದ್ರು. ಅವನತ್ರ ಕಾಮ ಗುರಿಯಾಗಿ ಬೆಂದು ಹೋದವರ ಕಂಡೆ. ಚೆನ್ನಾಗಿ ಹೇಳ್ತಾರೆ, ಶಬ್ದವನ್ನ ತೂಗಿ ತೂಗಿ ಬಳಸ್ತಾ ಇದ್ದಾರೆ. ಕಾಮ ಗುರಿಯಾಗಿ ಬೆಂದು ಹೋದವರನ್ನ ಕಂಡೆ ಅಂತ ತಿಳ್ಕೊಂಡು.